ಚಿರೋಟಿ ತಿನ್ನೋದು ಕೂತರೆ ಐದು ಚಿರೋಟಿ ತಿನ್ನೋರುತ್ತೆ ಐದು ಚಿರೋಟಿ ದೊಡ್ಡದೊಂದು ಗಂಗಾ ತಟ್ಟೆ ಐದು ಚಿರೋಟಿ ಇಟ್ಕೊಂಡು ಅದರ ಅಂಚು ಮುಟ್ಟೋವಷ್ಟು ಹಾಲು ಬಿಟ್ಕೊಂಡು ಐದು ಚಿರೋಟಿ ತಿನ್ನೋರುತ್ತೆ ನಮ್ಮ ಪ್ರೊಫೆಸರ್ ಹಮನ ಹಕ್ಕಿದ್ರು ಅವರು ಹೋಗಿ ಅವ್ರು ಹೇಳಿದ್ರಂತೆ ಸರ್ ಇಷ್ಟೊಂದು ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಸರ್ ಅದ್ರ ಅದಕ್ಕೆ ಲಿ ವಿಜಿ ಹೇಳಿದ್ದು ನೋಡು ಮಾನಪ್ಪ ಆರೋಗ್ಯ ಇಲಾಖೆಯ ಬೇರೆ ಆಹಾರ ಇಲಾಖೆಯ ಬೇರೆ ಎರಡಕ್ಕೂ ಎರಡು ಮಿನಿಸ್ಟ್ರಿ ಇರ್ತಾರಪ್ಪ ನೀನು ವಿಧಾನಸೌಧದಲ್ಲಿ ನೋಡು ಎರಡು ಬೇರೆ ಸೆಕ್ರೆಟರಿ ಇಟ್ಟು ನೀನು ಕಂಬೈನ್ ಮಾಡಬೇಡ ಇಷ್ಟು ಆಹಾರ ತಗೋಬಾರ್ದು ಸರ್ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂದ್ರೆ ಎರಡನ್ನೂ ಕಂಬೈನ್ ಮಾಡಬೇಡಪ್ಪ ಎರಡು ಬೇರೆ ಬೇರೆ ಸೆಕ್ರೆಟರಿ ಇಟ್ಟು ಊಟ ಮಾಡಬೇಕು ಆಹಾರ ತಗೋಬೇಕು ಆರೋಗ್ಯಕ್ಕೆ ಡಾಕ್ಟರ್ ಹತ್ರ ಹೋಗ್ಬೇಕು ಅಷ್ಟೇ ಅಂದಿರುತ್ತೆ ಹಂಗಾಗಿ ಎಂಬತ್ತೊಂಬತ್ತು ವರ್ಷ ಬರ್ತಿತ್ತು ಹಂಗಾಗಿ ನಮ್ಗೆ ದರಿದ್ರ ಊಟ ಮಾಡೋಕ್ಕೆ ಭಯ ಊಟ ಮಾಡೋಕೆ ಭಯ ತಿರುಗಾಡೋಕ್ ಭಯ ನಡೆದಾಡೋಕ್ಕೆ ಭಯ ಪಕ್ಕದ ಮನೆಯವರು ಯಾರೋ ಏನೋ ಭಯ ನಾಳೆ ನಮ್ಮ ಊರಲ್ಲಿ ಏನಾಗುತ್ತೋ ಏನೋ ಭಯ ನಾನು ಹೇಳ್ತಿರೋದು ಒಂದು ಸಮಾಜವನ್ನು ಒಳಗಿನಿಂದ ಕಟ್ಟೋದು ಅಂದರೆ ನಾವು ಭಯ ಇಲ್ಲದೆ ಬದುಕಿ ನಾಳೆ ಏನಾದ್ರು ಆಯಿತು ಅಕ್ಕಪಕ್ಕದವ್ರು ಬರ್ತಾರೆ ಕಂಡ್ರಿ ಯಾರೋ ಆಗ್ತಾರೆ ಅಂತ ನಮ್ಮ ಮಗು ಸ್ಕೂಲ್ಗೆ ಹೋಗಿ ಅರ್ಧ ಗಂಟೆ ಲೇಟಾಗಿ ಬಂದರೆ ನಮಗೆ ಭಯ ಶುರುವಾಗ್ಬಿಡುತ್ತೆ ಅಂದರೆ ವಿ ಡೋಂಟ್ ಬಿಲೀವ್ ಅವರ್ ಸೊಸೈಟಿ ನಮ್ಮ ಸಮಾಜದ ಬಗ್ಗೆ ನಮ್ಮ ನಂಬಿಕೆ ಇಲ್ಲ ಏನಾಗ್ಬಿಡ್ತದೋ ಏನು ಕತೆನೋ ಅರೆ ನಮಗೆ ಎಲ್ಲೋ ಇರ್ತಾಳ್ ಬಿಡ್ರಿ ಯಾರೋ ಕರ್ಕೊಂಡ್ಬತ್ತಾರೆ ಅನ್ನೋ ಒಂದಿದ್ಬಿಟ್ರಿ ಸಮಾಜ ಎಷ್ಟು ಹೆಚ್ಚಂದ ಎಲ್ಲಿಗೆ ಬಂದ್ಬಿಟ್ರಿ ನಾವು ಈಗ ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಫ್ಲೈಓವರ್ಸ್ ಇವೆ ಮೆಟ್ರೋ ಬಂದಿದೆ ಡಿಜಿಟಲೈಜೇಷನ್ ಡಿಜಿಟಲೈಸೇಷನ್ ಆಗಿದೆ ನೀವು ದುಡ್ಡಿನ ಜೇಬಲ್ ಕ್ಯಾರಿ ಮಾಡಬೇಕಾಗಿಲ್ಲ ಡಿಜಿಟಲ್ ಮನಿ ಇದೆ ಏನೇನೋ ಮಣ್ಣು ಮಸೀ ಇದೆ ನೆಮ್ಮದಿಯಾಗಿದ್ದೀವ ಇನ್ನೊಬ್ಬ ನಂಬ್ತಿದ್ದೀವ ಯಾವುದೋ ಜಾತಿ ಮತ ಪಂಥ ಅದು ಇದು ಅಂತ ಒಳಗಾಡ್ಕೊಂಡು ಬಿಡದಾಡ್ಕೊಂಡು ಸಾಯ್ತಿದೀವಲ್ಲ ಒಳ್ಳೆ ಸಮಾಜ ಕಟ್ಕೋಬೇಕಾಗಿತ್ತಲ್ವ ನಾವು ಅದನ್ನು ಒಳಗಿಂದ ಕಟ್ಟೋದು ಉದಾರವಾಗಿರೋದು ಇನ್ನೊಂದು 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 ಜನಗಳ ಬಗ್ಗೆ ನನ್ನ ನೇಬರ್ಸ್ ಬಗ್ಗೆ ಉದಾರವಾಗಿರೋದು ಕಲೀಲಿಲ್ಲ ನಾವು ಆದ್ರಿಂದ ನಾವು ನಗನಂತ ಯಾವಾಗ ಸಂತೋಷವಾಗಿರ್ಬೋದು ಅಂದರೆ ಯಾರನ್ನ ಛೇಡ್ ಸಂತೋಷ ಪಡಬೇಕಾಗಿಲ್ಲ ನಮಗೆ ನಾವೇ ಸಂತೋಷವಾಗ ನಾವು ವಿದ್ಯಾರ್ಥಿಗಳು ಇರ್ತೀವಿ ಅವ್ರು ನಮಗೆ ತೆಗಿಸ್ತೇವೆ ನಾವು ಅವ್ರನ್ನ ತೆಗಿಸ್ತೀವಿ ನಡೀತದಪ್ಪ ಕ್ಲಾಸನ್ನ ಯಾರೊಬ್ಬ ಮಲಗಿದ ಐ ಎಪ್ಸ ಅವ್ನ ಅಂದೆ ಅವನು ಎಪ್ಸಲ್ಲ ಸರ್ ನಾನು ನೀವೇ ಎಪ್ಸಿ ಡೈ ನಾ ಹೇಳ್ತಾ ಇದ್ದೀನಿ ಎಪ್ಸೋ ಹೇಳ್ತಾ ಇರೋದು ನೀವೇ ಸರ್ ಅವನು ನಾ ಎಪ್ಸಲ್ಲ ಸರ್ ಯಾಕ ಎಪ್ಸಲ್ಲ ಅಂದೆ ಅವನು ಯಾಕೆ ಬಿಸ್ಬೇಕು ಸರ್ ಮಲಗಿಸ್ ನೀವು ಎಪ್ಸಕ್ ನಾವ ನೀವು ಮಲಗಿಸಿದರೆ ಎಪ್ಸಿ ಅರೆ ಇಂಥ ಭಾಳ ಕೇಳಿರ್ತೀವಿ ಕ್ಲಾಸಲ್ಲಿ ಯಾರೋ ಹುಡುಗ ಎಷ್ಟೋ ಮಾರ್ಕ್ಸು ನಿಂದು ಅಂದೆ ಯಾವುದ್ರಲ್ಲಿ ಸರ್ ನಾನು ಕನ್ನಡಕ್ಕೆ ಸರ್ ಕನ್ನಡದಲ್ಲೇ ಎಷ್ಟೋ ಅಂದರೆ ಒಂಬತ್ತು ಸರ್ ಹಾಂ ಒಂಬತ್ತು ಸರ್ ಬರೀ ಒಂಬತ್ತು ಏನು ಸರ್ ತಳಿ ಮಾತಾಡ್ತೀನಿ ನೂರು ಕೆಲವರು ನೂರು ಒಂಬತ್ತು ಕೊಟ್ಟ ಬರೀ ಒಂಬತ್ತೇ ಸರ್ ಅಂದರೆ ನೀನು ಫೇಲು ಸರ್ ಒಂಬತ್ತು ಕೊಟ್ಟರೆ ಫೇಲೇ ಸರ್ ಅದು ಅದನ್ನೇನು ಇಷ್ಟು ಜೋರಾಗಿ ಹೇಳ್ತೀರಿ ಬಾ ನೀನು ಕ್ಲಾಸ್ಗೆ ಮಾಡಿ ಬರೀ ಒಂಬತ್ತು ತಗೊಂಡಿದ್ದೀಯ ನಾಚಿಕೆ ಆಗಲ್ವೇ ನಾನು ನಿನಗೆ ಅವನೇನ ಗೊತ್ತಾ ನೀವು ಮಾಡಿರೋ ಪಾಠ ಇನ್ನೆಷ್ಟು ಬರ್ತದೆ ನನಗೆ ಅವರವರು ಸುತ್ತಮುತ್ತ ಇರೋನೇ ನೋಡ್ಬಿಟ್ಟು ಬಾಯಲಿ ಕ್ಲಾಸ್ಗೆ ಬಗ್ಗೆ ನಿಮ್ಮ ಬಂದಿದ್ದ ಕ್ಲಾಸ್ಗೆ ಹೇಳೋ ಮೇಲೆ ಇದೆ ಎದ್ದ ಎಷ್ಟು ಮಾರ್ಕ್ಸ್ ತಗೊಂಡಿದ್ದೀಯಪ್ಪ ಒಂಬತ್ತು ಸಾಲ ಈ ಕಡಿಮೆ ತಗೊಂಡವರೆಗೇನು ಮನಮರ್ಯಾದೆ ಇಲ್ಲ ಅವ್ರಿಗೆ ಅವ್ರು ಎಲ್ಲಿ ಕೇಳಿದ್ರು ಹೇಳ್ತಾರೆ ಒಂಬತ್ತು ಸರ್ ಒಂಬತ್ತು ಮಾರ್ಕ್ಸ್ ತೊಗೊಂಡಿದ್ಯಾ ನನಗೇನು ತೊಂದರೆ ಆಗಲ್ಲಪ್ಪ ನನ್ನ ಸಂಬಳ ಪ್ರಮೋಷನ್ನು ಎಲ್ಲ ಬರ್ತದೆ ನಿಮ್ಮ ಅಪ್ಪನ ತಗೊಂಡು ತೋರಿಸು ನೀವು ಮಾರ್ಕ್ಸ್ ಕಾಡು ಕ್ಯಾಕ್ರೆ ಸುಗೀತಾನೆ ಉಗ್ದಾ ಸರ್ ನಮ್ಮ ಅಪ್ಪ ಆಗಲೇ ಹೌದಾ ಬಾರೋ ಸ್ಟೇಜ್ ಮೇಲೆ ಇದೆ ಬಂದ ನಿಮ್ಮ ಅಪ್ಪ ಏನೇನು ಉಗ್ದ ಹೇಳುವುದೇ ಏ ಸುಂದಿರಿ ಸರ್ ಬೇಡ ಎಲ್ಲ ಕ್ಯಾಚ್ ಕ್ಯಾಚ್ ಮಾತು ಸರ್ ಯಾಕೆ ಸರ್ ಅದನ್ನ ಹೇಳು ಪರವಾಗಿಲ್ಲ ಕೇಳೋಣ ಹೇಳು ಸರ್ ಹೆಣ್ಮಕ್ಳವ್ರೆ ಬೇಡ ಸರ್ ಅದನ್ನ ಇದ್ರೂ ಪರವಾಗಿಲ್ಲ ಹೇಳುವುದೇ ಹೇಳೇಬೇಕಾ ಸರ್ ಹೇಳೇಬೇಕು ಸರ್ ಮಧ್ಯದಲ್ಲಿ ನಿಲ್ಲಿಸ್ಬಾರ್ದು ನೀವು ನಾನು ಈ ಇಡೀ ಕ್ಲಾಸು ನಿಮ್ಮ ಅಪ್ಪ ಇದ್ದಿದ್ದು ಕೇಳೋದೇ ಆಗಲಿ ಹೇಳು ನಿಮ್ಮ ಅಪ್ಪ ಏನೇ ಬೇಕು ಸರ್ ನಮ್ಮ ಅಪ್ಪರಿಗೆ ಮಾಸ್ ಕಾರ್ಡ್ ತಗೋಬೇಕು ತೋರಿಸ್ತೇ ಸರ್ ನಮ್ಮ ಅಪ್ಪ ಮಾರ್ಕ್ಸ್ ಕಾರ್ಡ್ ನೋಡ್ಬಿಟ್ಟು ಸರ್ ಸರ್ ಕೊನೆ ಮಾತು ಹೇಳ್ತೀನಿ ಬೇಡ ನನ್ನ ಎದುರಿಸ್ತೀನಿ ನೀನು ಏಯ್ ನಿಮ್ಮ ಅಪ್ಪ ಏನೇನು ಬೈದ ಎಲ್ಲ ಹೇಳ್ಬೇಕು ಅಂದೆ ಸರ್ ನಮ್ಮ ಅಪ್ಪ ಮಾರ್ಕ್ಸ್ ಕಾರ್ಡ್ ನೋಡ್ಬಿಟ್ಟು ಸರ್ ನೂರಕ್ಕೆ ಒಂಬತ್ತು ನಂಬರು ಅಯ್ಯ ಯಾವ ಹಲ್ಕ ಮಗನ ನೋವು ನೀನು ಪಾಠ ಬಿಡ್ತೀವಿ ವರ್ಷಕ್ಕೆ ಅನ್ನ ತಿಂತಾನೋ ಮಣ್ಣು ತಿಂತಾನೋ ಪಾಠ

ನಾನು ಎಲ್ಲ ಎಕ್ಸಾಮಲ್ಲೂ ರ್ಯಾಂಕ್ ಬಂದಿದ್ದೀನಿ ತಿಳ್ಕ ಎಲ್ಲ ಎಕ್ಸಾಮಲ್ಲೂ ರ್ಯಾಂಕ್ ಬಂದಿದ್ದೀನಿ ಅಂದೆ ನಾನು ಅವರು ಬಂದಿದ್ದೀರಿ ಸರ್ ಇಲ್ಲ ಅಂತೀವ ಸರ್ ಬಂದಿದ್ದೀರಿ ಸರ್ ನೀವೇ ನೀವು ತಾನೇ ಯಾಕೆ ಸುಳ್ಳು ಹೇಳ್ತೀರಿ ಸರ್ ಬಂದಿದ್ದೀರಿ ಸರ್ ನಾನು ಕೇಳಿದ್ದೆ ಸರ್ ಬಂದಿದ್ದೀರಿ ಸರ್ ಹಾಗೆಲ್ಲ ನಿಮ್ಗೆ ಒಳ್ಳೊಳ್ಳೆ ಬೇಸ್ಟ್ ಇದ್ದರು ತಿಳ್ಕೋ ಅವಮಾನ ನನಗೆ ನಾನು ಹೇಳಿದೆ ಇದಕ್ಕೇನು ಕಮ್ಮಿ ಇಲ್ಲ ಒಂದು ವಿಷಯ ತಿಳ್ಕೊ ಆನೆಸ್ಟಾಗಿ ಓದು ಶ್ರದ್ಧೆಯಿಂದ ಓದು ಈ ಕಾಲದಲ್ಲಿ ಓದಿದರೆ ಏನೇನು ಆಗ್ಬೋದು ನೀನು ಓದಲಿಲ್ಲ ಅಂದೆ ಗೊತ್ತು ಸರ್ ಏನು ಗೊತ್ತು ನಿನಗೆ ಅದೇ ಸರ್ ಓದಿದ್ರೆ ಏನೇನು ಆಗ್ಬೋದು ಸರ್ ಓದಲಿಲ್ಲ ನಿಮ್ಮದೊಂದು ವೇಷ ಕೆಲಸ ಸಿಗಲ್ಲ ಸರ್ ನಮ್ಮ ನಮ್ಮ ಹುಡುಗರ ನಡುವೆ ನಡೆಯೋದು ಎಲ್ಲಿ ತನಕ ಹಿಂಗಿರ್ತೀವೋ ಅಲ್ಲಿ ತನಕ ಎಜುಕೇಷನು ಚೆನ್ನಾಗಿರುತ್ತೆ ಒಂದ್ಸಲ ಒಬ್ಬ ಹುಡುಗಿ ಗುಣಶೀಲ ಅಂತ ಒಳ್ಳೆ ಹೆಸರು ಎಲ್ಲ ಗುಣ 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 ಅಂತ ಕರೆಯೋರು ನಾನು ಹೆಣ್ಮಕ್ಳು ಕರೆದೇಳೆ ಬಾಮಿಲಿ ಅವ್ರ ಮನೆಯವರು ಅಷ್ಟು ಒಳ್ಳೆ ಇಟ್ಟಿದ್ದಾರೆ ಗುಣಶೀಲ ಅಂತ ಏನಮ್ಮ ನೀವು ಗುಣ ಅಂತ ಕರಿತೀವಿ ಪೂರ್ತ ಹೆಸರು ಕರಿವಿ ಅಂದೆ ಈ ಕೆಲವರು ಪೂರ್ತ ಹೆಸರು ಕರೆಯೋಲ್ಲ ಅಲ್ವಾ ಶತ್ರುಘ್ನ ಅಂತ ಹೆಸರಿಡ್ತಾರೆ ಮನೆಯಲ್ಲಿ ಶತ್ರು ಅಂತ ಕರಿತಾರೆ ಮಗನ ಕೊನೆಗೊಂದು ಹಂಗೆ ಆಯ್ತಾನೆ ಮೃತ್ಯುಂಜಯ ಅಂತ ಹೆಸರಿಡ್ತಾರೆ ಮೃತ್ಯು ಭಾಗ ಇತ್ತು ಅವ್ರ ಮಮ್ಮಗ ಮೃತ್ಯುಂಜಯ ಮೃತ್ಯೋ ಯಾವಾಗ ಬರ್ತೀ ಈ ತುಂಡ ಮಾಡ್ತಾರೆ ಅಯ್ಯೋ ಒಂದು ಸಲ ಒಂದು ಕತೆ ಆಗೋಯ್ತು ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ ಅವ್ರ ಮನೆಗೆ ಪಾಂಚಜನ್ಯ ಅಂತ ಹೆಸರಿಟ್ಟಿದ್ದಾರೆ ಎಲ್ಲ ಪುರಾಣ ಹೆಸರು ಮಹಾಭಾರತ ಹೆಸರು ಮನೆಗೆ ಪಾಂಚಜನ್ಯ ಅವರ ದೊಡ್ಡ ಮಗನಿಗೆ ಸುಘೋಷ ಅಂತ ಹೆಸರು ಅದು ಅರ್ಜುನನ ಶಂಕದ ಹೆಸರು ಎರಡನೇ ಮಗನ ಗಾಂಧೀವ ಅಂತ ಅವರು ಇವನ ಹೆಸರು ಗಾಂಧೀವ ಇವಾಗ್ರು ಅರ್ಜುನನ ಬಿಲ್ಲಿನ ಹೆಸರು ಗಾಂಧೀವ ಇವಾಗ್ರು ನಾನು ಹೆಸರು ಗಾಂಧಿ ಅಂದ್ರೆ ನೀವು ಅಂದರು ನಾನು ಇದಕ್ಕೆ ಇದಾಕೆ ನೆಕ್ತಾಯಿದ್ದೀರಿ ಅಂದರೆ ಏನೋ ಜ್ಞಾಪಕ ಬಂತು ಬಿಡಿ ಏ ಇಲ್ಲ ಅದೇನು ಹೇಳಿ ಅಲ್ಲ ನಾವು ಈ ರಾಜೀವ ಅಂತ ಹೆಸ್ರಿಟ್ಬಿಟ್ಟು ರಾಜು ಅಂತ ಕರಿತೀವಿ ನೀವು ಗಾಂಡೀವ ಅಂತ ಹೆಸರಿಟ್ಟಿದ್ದೀರಲ್ಲ ಏನು ಅಂತ ಕರಿತೀರಿ ಅಂತ ಆವಾಗಿಂದ ಹುಡುಗ ನಾವು ಹೋದಾಗೆಲ್ಲ ಕೆತ್ತರಿಸ್ಬಿಟ್ಟು ನೋಡ್ತಾರೆ ಹೆಸ್ರು ಹಾಳು ಮಾಡ್ದವ ಅದಿರಲಿ ಈ ಹುಡುಗಿ ಎಲ್ಲ ಗುಣ ಗುಣ ಅಂತ ಕರಿ ನಾನು ಹೆಣ್ಮಕ್ಳನ್ನ ಕರೆದೇ ಇಲ್ಲ ಅಷ್ಟು ಸುಂದರವಾದ ಹೆಸರಿಟ್ಟಿದ್ದಾರೆ ಅವ್ರ ಮನೆಯಲ್ಲಿ ಯಾಕೆ ನಮ್ಮ ಗುಣ ಗುಣ ಅಂತ ಕರಿತೀವಿ